ನಮಸ್ಕಾರ ವೀಕ್ಷಕರೇ, Janara Koogu newsಗೆ ಸ್ವಾಗತ. ನಾನು ಸುಜಾತಾ ಕೆಎಸ್. ಮುದ್ದೇಬಿಹಾಳ ಪಟ್ಟಣದ ಗ್ರಾಮದೇವತೆ ಜಾತ್ರೆ ಜೂನ್ 3ರಿಂದ ಜೂನ್ 7ರವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಜಾತ್ರೆಯ ಯಶಸ್ವಿಗೆ ಜಾತ್ರಾ ಕಮಿಟಿಯಿಂದ ಒಟ್ಟು 12 ವಿವಿಧ ಸಮಿತಿಗಳನ್ನು ರಚನೆ ಮಾಡಲಾಗಿದ್ದು, ಅದಕ್ಕೆ ಸದಸ್ಯರನ್ನ ನೇಮಿಸಲಾಗಿದೆ. ಸಮಿತಿ ಪಟ್ಟಿ ಹೀಗಿದೆ. ಮೊದಲನೆಯದಾಗಿ ಹಣಕಾಸು ಸಮಿತಿ: ಸತೀಶ್ ಓಸ್ವಾಲ್, ಸುನಿಲ್ ಇಲ್ಲೂರ್, ರಾಜು ಕಲ್ಬುರ್ಗಿ, ಶರಣು ಸಜ್ಜನ್, ಅಶೋಕ್ ನಾಡಗೌಡ ಹಾಗೂ ಸುಧೀರ್ ನಾವದಗಿ. ಪೂಜಾ ಸಮಿತಿ: ಅಪ್ಪು ಸಿದ್ದಾಪುರ, ಅಶೋಕ್ ನಾಡಗೌಡ, ಮುದುಕಪ್ಪ ಅಮರಣ್ಣವರ್, ಬಸನಗೌಡ ಪಾಟೀಲ್, ಗುರಯ್ಯ ಮುದ್ನೂರ್ ಮಠ್, ಧರ್ಮಣ್ಣ ಕುಂಬಾರ್, ಈರಣ್ಣ ಬಡಿಗೇರ್, ಮಲ್ಲು ಕುಂಬಾರ್ ಹಾಗೂ ಗುಂಡು ಬಡಿಗೇರ್. ಪ್ರಚಾರ ಸಮಿತಿ: ಸಿದ್ದು ಹೋಳಿ, ರಾಜು ರಾಯಗೊಂಡ, ಚಂದ್ರು ಕಲಾಲ್, ಗೋಪಾಲ್ ಹೂಗಾರ್, ಶ್ರೀಶೈಲ್ ಹೂಗಾರ್, ರಾಜು ಬಳ್ಳೊಳ್ಳಿ, ಹನುಮಂತ್ ನಲವಡೆ, ಸುರೇಶ್ ಕಲಾಲ್, ಮಹಾಂತೇಶ್ ಬೂದಿಹಾಳ್ ಮಠ್ ಹಾಗೂ ಪತ್ರಕರ್ತರ ಬಳಗ. ಪ್ರಸಾದ ಸಮಿತಿ: ಸುರೇಶ್ ಗೌಡ ಪಾಟೀಲ್, ಶರಣು ಸಜ್ಜನ್, ಮುತ್ತು ರಾಯಗೊಂಡ, ಸಂಗು ಬಿರಾದಾರ್, ಸುನಿಲ್ ಇಲ್ಲೂರ್, ಶಿವಾನಂದ್ ಹಿರೇಮಠ್, ಶಾಂತಗೌಡ ಮಂಗ್ಯಾಳ್, ಕೆಎಸ್ ಪಾಟೀಲ್, ಬಿಎಸ್ ಮೇಟಿ, ಮುರುಗಪ್ಪ ಮೋಟಗಿ, ಅಪ್ಪು ದೇಗಿನಾಳ್, ಮಾಂತು ಮಡಿವಾಳರ್, ಹರೀಶ್ ಬೇವೂರ್, ಶರಣು ಪಡದಾಳಿ, ವೀರೇಶನಗರ ಯುವಕರು, ವಿಜಯ್ ಬೆಲ್ಲದ್, ರಮೇಶ್ ಡವಳಗಿ, ವೀರೇಶ್ ಬಲದಿನ್ನಿ, ಗುರ್ಲಿಂಗಪ್ಪ ಗೌಡ ಪಾಟೀಲ್, ಸಿಎಲ್ ಬಿರಾದಾರ್ ಹಾಗೂ ಸಂಗಮೇಶ್ ನಾವದಗಿ. ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿ: ಸಿದ್ದು ಹೋಳಿ, ರಾಜೇಂದ್ರ ಗೌಡ ರಾಯಗೊಂಡ, ಚಂದ್ರು ಕಲಾಲ್, ಕಾಮರಾಜ್ ಬಿರಾದಾರ್, ಗೋಪಾಲ್ ಹೂಗಾರ್, ಶ್ರೀಶೈಲ್ ಹೂಗಾರ್, ನೇತಾಜಿ ನಲವಡೆ, ಚಂದ್ರಶೇಖರ್ ಪ್ಯಾಟಿಗೌಡರ್, ಗುರ್ಲಿಂಗಪ್ಪ ಗೌಡ ಪಾಟೀಲ್, ರಾಜು ಕರಡ್ಡಿ, ಹರೀಶ್ ಬೇವೂರ್ ಹಾಗೂ ಶರಣು ಪಡದಾಳಿ. ಕುಸ್ತಿ ನಿರ್ವಹಣಾ ಸಮಿತಿ: ಗುರುಸ್ವಾಮಿ ಬೂದಿಹಾಳ್ಮಠ್, ಹನುಮಂತ್ ನಾಯಕ್ ಮಕ್ಕಳ್, ಹನುಮಂತ್ ವಡ್ಡರ್, ಸತೀಶ್ ಕುಲಕರ್ಣಿ, ಸಂತೋಷ್ ನಾಯ್ಕೊಡಿ, ಬಸಪ್ಪ ಮೇಲಿನಮನಿ, ಬಸವರಾಜ್ ಮುರಾಳ್, ಮುನ್ನಪ್ಪ ಸಗರ್, ವೆಂಕನಗೌಡ ಪಾಟೀಲ್, ಕಾಮರಾಜ್ ಬಿರಾದಾರ್, ಅಲ್ಲಭಕ್ಷ ಡವಳಗಿ. ಟಗರಿನ ಕಾಳಗ ಸಮಿತಿ: ಪರಶುರಾಮ್ ನಾಲತವಾಡ, ಸಂಗಣ್ಣ ಮೇಲಿನಮನಿ, ಗುರುರಾಜ್ ಮದರಿ, ಮೋತಿಲಾಲ್ ಕಲಾಲ್, ಗೋಪಿ ಕಲಾಲ್, ಸಂತೋಷ್ ನಾಯ್ಕೊಡಿ ಹಾಗೂ ಸಂತೋಷ್ ನಡಿಗೇರಿ. ತೆರಬಂಡಿ ರೇಸ್ ಸಮಿತಿ: ಸಾಹೇಬ್ಲಾಲ್ ದೇಸಾಯಿ, ಮೆಹಬೂಬ್ ಗೊಳಸಂಗಿ, ಗುಂಡು ತಟ್ಟಿ, ಬಸವರಾಜ್ ಸಜ್ಜನ್, ಶ್ರೀಶೈಲ್ ರೂಡ್ಗಿ, ಹನುಮಂತ್ ನಾಯಕ್ ಮಕ್ಕಳ್. ಸುತ್ತುಬಂಡಿ ಸ್ಪರ್ಧೆ ಸಮಿತಿ: ಹುಲ್ಗಪ್ಪ ನಾಯಕ್ ಮಕ್ಕಳ್ ಹಾಗೂ ಬಸಪ್ಪ ಮೇಲಿನಮನಿ. ಭಾರ ಎತ್ತುವ ಸ್ಪರ್ಧೆ ನಿರ್ವಹಣಾ ಸಮಿತಿ: ಬಸಪ್ಪ ಮೇಲಿನಮನಿ, ರಾಮಣ್ಣ ನಾಲತ್ವಾಡ್, ಬಸಪ್ಪ ಕಲಾಲ್ ಹಾಗೂ ವಾಸುಶಾಸ್ತ್ರಿ.
ಗೀಗಿ ಪದಗಳ ಸಮಿತಿ ಮೋತಿಲಾಲ್ ಕಲಾಲ್ ಅವರನ್ನ ಪದಾಧಿಕಾರಿಗಳನ್ನಾಗಿ ನೇಮಿಸಲಾಗಿದೆ. ಮಹಿಳಾ ಸಮಿತಿ ಪ್ರತಿಭಾ ಅಂಗಡಗೇರಿ, ವಿವಿಧ ಮಹಿಳಾ ಮುಖಂಡರು ಹಾಗೂ ಪುರಸಭೆ ಸದಸ್ಯರು. ಹೋಗೋಣ ಬರ್ರಿ ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರೆಗೆ, ನೋಡೋಣ ಬರ್ರಿ ದೇವಿ ಜಾತ್ರೆ ಸಡಗರವ.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.